Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇದು ಗಣೇಶ ಹಬ್ಬದ ದಿನದ ವ್ಲಾಗು. ಸೊ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಸತ ದೇವರಲ್ಲಿ ಕೇಳಿಕೊಂಡೆ. ಸೊ ಗಣೇಶ ಹಬ್ಬದ ದಿನವೇ ನಾವು ನಾಗರಿಗೆ ತನಿನ ಎರಿತೀವಿ. ಸೊ ನಮ್ಮನೆ ಹತ್ರನೇ ಇದೆ ಹುತ್ತ ಮತ್ತು ನಾಗರ ಕಲ್ಲು. ಸೊ ಅದಕ್ಕೆ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೆ. ಬ್ಯಾಗಲ್ಲಿ ಮತ್ತು ಬ್ಯಾಸ್ಕೆಟಲ್ಲಿ ಕರ್ಪೂರ, ಅರಿಶಿನ, ಕುಂಕುಮ ಪ್ರತಿಯೊಂದೂ ಇಟ್ಕೊತಾ ಇದ್ದೆ. ಒಂದು ಮರೆತರೂ ಮತ್ತೆ ಮನೆಗೆ ಬಂದು ತೊಗೊಂಡು ಹೋಗಬೇಕಾಗತ್ತೆ. ಸೊ ಎಲ್ಲನೂ ಬ್ಯಾಸ್ಕೆಟಲ್ಲಿ ಇಟ್ಕೊಂಡ್ರೆ ಗ್ಯಾಪ್ನವಾಗಿರುತ್ತೆ ಹೂವು ಕಾಯಿ ಎಲ್ಲನೂ. ಮತ್ತು ಗೌರಿ ಹಬ್ಬಕ್ಕೆ ಎಲ್ಲ ಇಟ್ಟಿರ್ತೀವಿ, ಹಣ್ಣು ಹೂವು ಎಲ್ಲ. ಸೊ ಅದನ್ನೆಲ್ಲ ಚೇಂಜ್ ಮಾಡಿ ಮತ್ತೆ ಗಣೇಶನಿಗೆ ಹೂವು ಹಣ್ಣು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಸೊ ಗಣೇಶನಿಗೆ ಎಕ್ಕದಾರ, ಗರ್ಕೆ ಮತ್ತು ಕಣಗ್ಲೆ ಹೂವು, ಸೇವಂತಿಗೆ ಹೂವು ಪ್ರತಿಯೊಂದೂ ತೊಗೊಂಡು ಬಂದಿದ್ದೆ. ಸೊ ನನ್ನ ಹಸ್ಬೆಂಡು ಬೆಳಗಿನ ಜಾವ ಬಂದರು ಗಣೇಶ ಹಬ್ಬಕ್ಕೆ ಅಂತಲೇ. ಸೊ ಅವರು ಮಲ್ಕೊಂಡಿದ್ರು. ಸೊ ಅವರು ಎದ್ದೇಳೋಷ್ಟಿಗೆ ಪೂಜೆದೆಲ್ಲ ರೆಡಿ ಮಾಡಿ ಕೊಡೋಣ, ಯಾಕೆಂದರೆ ಗಣೇಶ ಹಬ್ಬ ಅವರೇ ಮಾಡಬೇಕಲ್ಲ. ಸೊ ಅದಕ್ಕೆ ಇವಾಗ ರಂಗೋಲಿ ಎಲ್ಲ ಹಾಕಿ ಟೇಬಲ್ ಮೇಲೆ ಒಂದು ಬಟ್ಟೆ ಹಾಕಿ ಮತ್ತು ಕೆಂಪು ವಸ್ತ್ರನ ಹಾಕಿದ್ದೆ. ಸೊ ನಮ್ಮ ಮಣ್ಣಿನ ಗಣಪತಿ ಏನು ಇಡಲ್ಲ, ಮನೆಯಲ್ಲಿರೋ ಬೆಳ್ಳಿ ಗಣಪತಿನೇ ಇಡೋದು. ಅದಕ್ಕೆ ಎಲ್ಲನೂ ರೆಡಿ ಮಾಡ್ತಾಯಿದ್ದೆ. ಸೊ ನಮ್ಮತ್ತೆ ಕರ್ಗಡುಬು ಮತ್ತು ತಟ್ಟೆ ಇಡ್ಲಿ, ಪಲ್ಯ, ಸಿಹಿ ಚಟ್ನಿ ಮತ್ತು ಗಣೇಶನಿಗೆ ಇಷ್ಟವಾದದ್ದು ಕಡಲೆಕಾಳು ಉಸ್ಲಿ ಸತ ಮಾಡಿದ್ವಿ. ಮತ್ತು ನಾವು ತನಿ ಎರಿಯೋದ್ರಿಂದ ಹೆಸರು ಕಾಳು ಫಲಹಾರನೂ ಸತ ಮಾಡಿದರು ನಮ್ಮತ್ತೆ. ಸೊ ಸ್ವಲ್ಪ ನೈವೇದ್ಯಕ್ಕೆ ಮಾಡಿದರು, ಇನ್ನು ಸ್ವಲ್ಪ ಹಂಗೆ ಬಿಟ್ಟಿದ್ರು. ಸೊ ಇವೆಲ್ಲನೂ ದೇವರ ನೈವೇದ್ಯಕ್ಕೆ.
ಹಾಂ, ತಗೊಂಡು ಬನ್ನಿ. ಹಾಂ.
ಸೊ ಒಂದು ಪ್ಲೇಟಿಗೆ ಬಾಳೆದೆಲೆ ಹಾಕಿ ಅದರ ಮೇಲೆ ಒಂದು ಸ್ವಲ್ಪ ಅಕ್ಕಿ ಹಾಕಿ ಅದಕ್ಕೆ ಓಂ ಶ್ರೀ ಅಂತ ಬರೆದು ಗಣೇಶನ ಇಟ್ಟು ದೇವ್ರ ಮನೇಲಿ ಇಟ್ಟಿದ್ವಿ. ಸೊ ಅದನ್ನು ಇವಾಗ ನನ್ನ ಹಸ್ಬೆಂಡು ಟೇಬಲ್ ಮೇಲೆ ಇಟ್ಟರು. ಸೊ ಅದಕ್ಕೆ ನಾನು ಹೇಳಿದ್ನಲ್ಲ ಕೆಂಪು ವಸ್ತ್ರ, ಸೊ ಅದ್ರ ಮೇಲೆ ಪ್ಲೇಟ್ನ ಇಟ್ಟಿದ್ದಾರೆ. ಸೊ ಇವಾಗ ದೇವರಿಗೆ ಇಷ್ಟವಾದದ್ದು ಗರ್ಕೆ, ಎಕ್ಕದಾರ ಗಣೇಶನಿಗೆ. ಸೊ ಅದನ್ನೆಲ್ಲ ಹಾಕಿ ಇವಾಗ ಪೂಜೆನ ಮಾಡ್ತಾಯಿದ್ದಾರೆ.
ಸೊ ನನ್ನ ಹಸ್ಬೆಂಡ್ಗೆ ಎಲ್ಲ ಹೇಳ್ತಾ ಇದ್ದೆ, ಇದನ್ನು ಮಾಡಿ ಅದನ್ನು ಮಾಡಿ ಅಂತ. ಯಾಕೆಂದರೆ ನಾರ್ಮಲ್ ಪೂಜೆ ಅಂದರೆ ಮಾಡಿಬಿಡ್ತಾರೆ. ಸೊ ಹಬ್ಬದ ಟೈಮಲ್ಲಿ ಪೂಜೆ ಅಂದರೆ ಆರತಿ ಮಾಡಬೇಕು, ಮತ್ತು ಮಂಗಳಾರತಿ ಮಾಡಬೇಕು, ನೈವೇದ್ಯ ಎಲ್ಲ ಮಾಡಬೇಕಾಗತ್ತೆ. ಸೊ ಎಲ್ಲ ಹೇಳ್ತಾ ಇದ್ದೆ ಈ ಥರ ಮಾಡಿ ಅಂತ. ಸೊ ಎಲ್ಲ ಮಾಡಾದಮೇಲೆ ನೈವೇದ್ಯಕ್ಕೆ ನಾನು ನಮ್ಮ ಅತ್ತೆ ಎಲ್ಲ ಸೇರಿಕೊಂಡು ನೈವೇದ್ಯಕ್ಕೆ ರೆಡಿ ಮಾಡಿದ್ವಿ. ಸೊ ಅದನ್ನು ಇವಾಗ ಅವರು ನೈವೇದ್ಯನ ಮಾಡ್ತಾಯಿದ್ದಾರೆ.
ಈ ಕಡೆ ಬಾ ಮಗ, ಈ ಕಡೆ, ಈ ಕಡೆ.
ಗಂಟೆ
ಕೈ ಮುಗಿ, ಕೈ ಮುಗಿ ಇದ್ದ ಮಗ ನೀನು. ಈ ಪುಸ್ತಕ ಹೋದ್ರೆ ಸಾಕು, ಆಮೇಲೆ ಆಡುವಂತ. ಕೈ ಮುಗಿ, ಕೈ ಮುಗಿ, ಅಲ್ಲಿ ಕೈ ಮುಗಿ.
ಸೊ ನಾವು ಚಿಕ್ಕವರಿದ್ದಾಗ, ಅಂದರೆ ನನಗೆ 9 ಇಯರ್ಸೋ 10 ಇಯರ್ಸೋ ಇತ್ತು, ಒಂದು ಸತಿ ಗಣೇಶ ಹಬ್ಬಕ್ಕೆ ಹಾಸನ್ಗೆ ಹೋಗಿದ್ವಿ ಅಜ್ಜಿ ಮನೆಗೆ, ಅಮ್ಮನ ಮನೆಗೆ. ಸೊ ಅಲ್ಲಿ ಅಜ್ಜಿ ಅವರು ಗಣೇಶ ಗೌರಿನ ಇಡೋರು. ಸೊ ನಮಗಂತೂ ಫುಲ್ ಖುಷಿ. ತಾತ ಎಲ್ಲ ರೆಡಿ ಮಾಡ್ತಾ ಇದ್ದಾಗ ನಾವು ಸತ ಎಲ್ಲ ತಾತನ ಜೊತೆ ಹೆಲ್ಪ್ ಮಾಡ್ತಾಯಿದ್ವಿ ತಾತಂಗೆ. ಸೊ ಅವರು ಕೆರೆಗೆ ಬಿಡೋಕ್ಕೆ ಹೋದಾಗ ನಾವು ಎಲ್ಲ ಹೋಗ್ತಾಯಿದ್ವಿ, ನಾವು ಮತ್ತು ನಮ್ಮ ಆಂಟಿ ಮಕ್ಕಳು ಎಲ್ಲರೂ. ಸೊ ಅದಕ್ಕೂ ಜಗಳ ಮಾಡ್ತಾಯಿದ್ವಿ, ಗಂಟೆನ ಬಡ್ಕೊಂಡು ಹೋಗಬೇಕಲ್ಲ, ಸೊ ನಾನು ಹೊಡಿತೀನಿ ನಾನು ಹೊಡಿತೀನಿ ಅಂತ ಎಲ್ಲರೂ ಜಗಳ ಮಾಡ್ತಾಯಿದ್ವಿ. ಮತ್ತು ನಾನು ನಮ್ಮ ಆಂಟಿ ಮಗಳು ಬಟ್ಲಲ್ಲಿ ಅಕ್ಷತೆನ ಇಟ್ಕೊಂಡು ಎಷ್ಟೋ ಗಣಪತಿನ ನೋಡಿದರೆ ಅಕ್ಷತೆ ಹಾಕಿ ಬರಬೇಕು ಅಂತ ಹೇಳಿದರು. ಸೊ ನಾನು ಅವಳು ಇಬ್ಬರು ಹೋಗಿ ಎಷ್ಟೋ ಗಣಪತಿ ನೋಡಿದ್ವಿ, ಬಟ್ ಗ್ಯಾಪ್ನ ಇಲ್ಲ, ಬಟ್ ಹಾಕ್ಬಿಟ್ಟು ಬಂದ್ವಿ. ಸೊ ಫುಲ್ ಖುಷಿ ಆಗೋಯ್ತು ಎಷ್ಟು ಗಣಪತಿನ ನೋಡಿದ್ವಿ ಅಂದರೆ.
ಅಪ್ಪ ನನಗೆ ABCD ಎಲ್ಲ ಜ್ಞಾಪನ ನಂಗಿರಲಿ ಅಂತ. ಹೂವು ಹಾಕಪ್ಪ ಮಮ್ಮಿ, ಇಲ್ಲಿ ಹೂವು ಹಾಕಪ್ಪ, ಹೂವು ಹಾಕು. ಉದ್ಗಡ್ಡಿ ಬೆಳಗು. ABCD ಬರಂಗ್ ಮಾಡು. ಗಣಪತಿ ಹೇಳು. ವಕ್ರತುಂಡ ಮಹಾಕಾಯ ಕೋಟಿ ಮೋರ್ಯ. ಹಾಂ. ಗೌರಿ. ಕಾಪಾಡು. ಸರಿ ಆಯ್ತು, ನಡಿ ನೀನು ಬರ. ABCD 1 2 3 ಎಲ್ಲ ಬರಂಗ್ ಮಾಡು.
ಅಲ್ಲಿ ಹೋಗೋಣ,
ABCD 1 2 3 ಎಲ್ಲ. ಹಾಂ.
ಅಲ್ಲಿ ದೇವಸ್ಥಾನ ತಗೊಂಬ.
ಗಣಪತಿ ಹೇಳು, ಗಣಪತಿ ಬಪ್ಪ ಅಂತ.
ಗಣಪತಿ ಬಪ್ಪ.
ಸೊ ಗಣೇಶ ಹಬ್ಬಕ್ಕೆ ಮತ್ತು ನವರಾತ್ರಿಯಲ್ಲಿ ಸರಸ್ವತಿ ಪೂಜೆ ಬರುತ್ತಲ್ಲ, ಆವಾಗ ಮಕ್ಕಳದ್ದು ಬುಕ್ಸ್ನ ಇಟ್ಟು ನಾವು ಪೂಜೆನ ಮಾಡ್ತೀವಿ. ಸೊ ನನ್ನ ಹಸ್ಬೆಂಡ್ ಅವ್ರ ಲ್ಯಾಪ್ಟಾಪು ಸತ ಇಟ್ಟಿದ್ರು ಪೂಜೆಗೆ ಅಂತ. ಸೊ ಮಕ್ಳ ಕೈಲಿ ಹೂವು ಇಡಿಸಿ, ಅಕ್ಷತೆ ಎಲ್ಲ ಹಾಕಿಸಿ, ಊದ್ಗಡ್ಡಿನ ಬೆಳಗಿಸ್ದೆ. ಸೊ ಮನೇಲಿ ಎಲ್ಲರ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ನಮ್ಮ ಮನೇಲಿ ಬೆಳ್ಳಿ ನಾಗರು ಇದೆ, ಅದಕ್ಕೂ ಸತ ದೇವ್ರ ಮನೇಲಿ ಇಟ್ಟು ಹಾಲನ್ನ ಎರೆದು ನಾವು ಹುತ್ತಕ್ಕೆ ಬಂದು ಪೂಜೆನ ಮಾಡ್ತೀವಿ. ನಮ್ಮ ಅತ್ತೆ ಹತ್ರ ನಾಗರ ತಾಳಿ ಸತನೂ ಇದೆ. ಸೊ ಅವರು ಊರಲ್ಲಿ ಇಟ್ಟಿರ್ತಾರೆ. ಸೊ ಊರಿಂದ ವಾಪಸ್ ಬರಬೇಕಂದಾಗ ಅದನ್ನು ತೊಗೊಂಡು ಬರ್ತಾರೆ. ಈ ಗಣೇಶ ಹಬ್ಬದ ಟೈಮಲ್ಲಿ ನಾಗರಿಗೆ ತನಿ ಎರಿತೀವಲ್ಲ ಅವಾಗ. ಸೊ ಅದನ್ನು ಸತ ಹುತ್ತದ ಹತ್ರ ಇಟ್ಟು ಪೂಜೆನ ಮಾಡ್ತೀವಿ. ಅಲ್ಲೂ ತುಂಬಾ ರಶ್ ಇತ್ತು. ಸ್ವಲ್ಪ ರಶ್ ಎಲ್ಲ ಕಮ್ಮಿ ಆದಮೇಲೆ ಪೂಜೆನ ಮಾಡಿದ್ವಿ. ಸೊ ನನ್ನ ಮಕ್ಳಿಗಂತೂ ಫುಲ್ ಖುಷಿ. ಹೊಸ ಡ್ರೆಸ್ ಬೇರೆ ಹಾಕಿದ್ದೆ. ಸೊ ಅವ್ರ ತಾತನ ಹತ್ರ ಹೋಗೋದು, ಈ ಕಡೆ ಅವ್ರ ಅಪ್ಪನ ಹತ್ರ ಬರೋದು, ಅಲ್ಲೇ ಆಟ ಆಡ್ತಾಯಿದ್ರು. ಅವ್ರಿಗೇನೋ ಒಂಥರ ಖುಷಿ. ಬನ್ನಿ ಪೂಜೆ ಮಾಡಿ ಅಂದರೆ ಆಟ ಆಡೋದ್ರಲ್ಲೇ ಅವ್ರ ಫುಲ್ ಗಮನ ಹೋಗಿತ್ತು. ಸೊ ಎಲ್ಲರದು ಪೂಜೆ ಎಲ್ಲ ಮಾಡಿಕೊಂಡು ಲಾಸ್ಟಲ್ಲಿ ಮಕ್ಳ ಕೈಲಿ ಹಾಲನ್ನ ತನ್ನಿನ ಎರೆಸಿದ್ವಿ.
ಬಾ ಚಿನಿ ಸಿರಿ. ಹಾಂ, ಆಗೋಯ್ತು.
ಸೊ ಸಾಯಂಕಾಲ ಒಂದು 4 ಗಂಟೆ ಹಾಗೆ ಅಮ್ಮನ ಮನೆ ಹತ್ರ ಹೋಗಿದ್ದೆ. ಅಲ್ಲಿ ನಮ್ಮ ರೋಡಲ್ಲಿ ಇರೋ ಮಕ್ಕಳೆಲ್ಲ ಸೇರಿಕೊಂಡು ಗಣಪತಿನ ಕೂರಿಸಿದ್ರು. ಒಂದು ವಾರ 15 ದಿವಸ ಅಂತೂ ಎಲ್ಲ ಮಕ್ಕಳು ಫುಲ್ ಬ್ಯುಸಿಯಾಗಿದ್ದರು. ದುಡ್ಡು ಕಲೆಕ್ಟ್ ಮಾಡೋದು, ಮತ್ತು ಯಾವ ಥರ ಗಣಪತಿನ ತರೋದು, ಮತ್ತು ಡೆಕೋರೇಷನ್ ಎಲ್ಲ ಹೇಗೆ ಮಾಡೋದು ಅಂತ ಫುಲ್ ಯೋಚನೆ ಮಾಡ್ತಾಯಿದ್ರು ಎಲ್ಲ ಮಕ್ಕಳು. ಹೋದ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದಾರೆ, ಇದು ಎರಡನೇ ವರ್ಷ.
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಗಣೇಶನೂ ತುಂಬ ಮುದ್ದಾಗಿತ್ತು. ಸೊ ನಮ್ಮ ಕೈಲೇ ಪೂಜೆ ಎಲ್ಲ ಮಾಡಿಸಿದ್ರು. ನಾನು ಸತ ನೈವೇದ್ಯಕ್ಕೆ ಕರ್ಜಿಕಾಯಿ ಎಲ್ಲ ತಗೊಂಡು ಹೋಗಿದ್ದೆ. ಸೊ ಎಲ್ಲ ಮಕ್ಳಿಗೂ ವಿದ್ಯಾ ಗಣಪತಿ ಒಳ್ಳೇದು ಮಾಡಲಿ. ಮತ್ತು ಪ್ರಸಾದನೂ ಸತ ಇತ್ತು. ಸೊ ಚಿತ್ರಾನ್ನನ ಎಲ್ಲರಿಗೂ ಕೊಡ್ತಾಯಿದ್ರು. ಸೊ ನನ್ನ ಮಕ್ಕಳಿಗಂತೂ ಚಿತ್ರಾನ್ನ ಅಂತೂ ತುಂಬಾ ಇಷ್ಟ ಆಯಿತು, ಅಮ್ಮ ಕೊಡು ಅಂತ ಕೇಳ್ತಾಯಿದ್ರು. ಸೊ ಸಾಯಂಕಾಲ ಒಂದು 6 ಓ ಕ್ಲಾಕ್ ಹಾಗೆ ಮನೆ ಹತ್ರ ಬಂದೆ. ದೀಪ ಹಚ್ಚಿ ಮತ್ತು ಕುಂಕುಮಕ್ಕೆ ಕರೆದಿದ್ದೆ ಇನ್ನು ಸ್ವಲ್ಪ ಜನನ್ನ. ಸೊ ಅವರೆಲ್ಲ ಬಂದುಬಿಡ್ತಾರೆ ಅಂತ ಅಂದ್ಬಿಟ್ಟು ಬಂದೆ. ಸೊ ನನ್ನ ಫ್ರೆಂಡು ಸತ ಬಂದರು. ಸೊ ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು, ಅವರು ಸತ ಇನ್ನೊಂದು ಮನೆಗೆ ಕುಂಕುಮಕ್ಕೆ ಹೋಗಬೇಕು ಅಂತ ಅಂದರು. ಸೊ ಅವ್ರಿಗೂ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟೆ. ಇನ್ನೂ ಕೆಲವ್ರದ್ದು ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಸೊ ಆಮೇಲೆ ಫುಲ್ ಬ್ಯುಸಿ ಆಗೋಗ್ಬಿಟ್ಟೆ. ಎಲ್ಲ ಜೊತೆ ಮಾತಾಡಿಕೊಂಡು ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ವೀಡಿಯೋ ಮಾಡೋದೇ ಮರ್ತೋಗ್ಬಿಟ್ಟೆ ನಾನು. ನಾನು ಸತ ಅರ್ಶಿನ ಕುಂಕುಮಕ್ಕೆ ಹೋಗಿದ್ದೆ, ಅಲ್ಲೂ ಸತ ಮಾತಾಡಿಕೊಂಡು ವೀಡಿಯೋನೇ ಮಾಡಲಿಲ್ಲ. ಈ ರೀತಿ ನಮ್ಮನೇಲಿ ಗಣೇಶ ಹಬ್ಬ ಆಚರಣೆ ಆಯಿತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪುಟ್ಟದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನನ್ನ ಇನ್ಸ್ಟಾಗ್ರಾಮ್ ಅಕೌಂಟು ಕೂಡ ಫಾಲೋ ಮಾಡಿ. Thank you for watching and bye bye.